Udupi ಜಿಲ್ಲೆಯ Baindur ತಾಲೂಕಿನ ಸಾಲ್ಬುಡ ಈ ಭಾಗದ ಸಮಸ್ಯೆ ಅದು ಇಂದು ನಿನ್ನೆದಲ್ಲ, ಆ ಸಮಸ್ಯೆ ಸಾಲ್ವೇ ಆಗ್ತಾ ಇಲ್ಲ ಅನ್ನುವಂಥದ್ದು. ನಾವು ನೋಡ್ಬೋದು, ಜನ ಮನೆಗಳಿಗೆ ಹೋಗಬೇಕಂದ್ರೆ ನದಿಯನ್ನು ದಾಟಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ್ಯಕ್ಚುಲಿ ಇದು ರಸ್ತೆಯಲ್ಲಿ ಇವರು ನಡ್ಕೊಂಡು ಬರ್ತಾ ಇದ್ದಾರೆ, ಆದರೆ ಎಲ್ಲಿ ರಸ್ತೆ, ಎಲ್ಲಿ ನದಿ, ಎಲ್ಲಿ ತೋಟ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಆ ಭಾಗದಲ್ಲಿ ನಾವು ನೋಡ್ಬೋದು, ನದಿ ಸಾಲಿನಲ್ಲಿ ಜನ ದೋಣಿಯನ್ನು ಬಳಸ್ಕೊಂಡು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈಲ್ವೆ ಟ್ರ್ಯಾಕ್ ಇದೆ, ರೈಲ್ವೆ ಟ್ರ್ಯಾಕ್ನ ಕೆಳಭಾಗದಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿರುವಂತಹ ದೃಶ್ಯ ಕಂಡು ಬರ್ತಾ ಇದೆ. ಸೌಪರ್ಣಿಕಾ ನದಿ ತುಂಬಿ ಹರಿತಾ ಇರುವ ಕಾರಣ ಈ ಥರದ ಸಮಸ್ಯೆಗಳು ಎದುರಾಗಿರುವಂಥದ್ದು ನಾವು ನೋಡ್ಬೋದು. ಇದು ಗದ್ದೆಯಲ್ಲಿ ಒಂದು ರಸ್ತೆಯನ್ನು ಮಾಡಿದ್ದಾರೆ. ಆ ರಸ್ತೆಯನ್ನು ದಾಟ್ಕೊಂಡು ಹೈವೇಗೆ ಹೋಗಬೇಕು ಅಂದರೆ ಈ ಬ್ರಿಡ್ಜ್ ಅನ್ನು ದಾಟಬೇಕು. ಈ ಬ್ರಿಡ್ಜ್ ಎತ್ತರದಲ್ಲಿದೆ, ಹೊಸದಾಗಿ ಆಗಿರುವಂತಹ ಕಾಂಕ್ರೀಟ್ ರಸ್ತೆ ಇದು, ಬ್ರಿಡ್ಜ್ ಎತ್ತರದಲ್ಲಿದೆ. ಹಾಗಾಗಿ ಈ ಭಾಗ ಮುಳುಗಿ ಹೋಗ್ತಾ ಇಲ್ಲ. ಈ ಬ್ರಿಡ್ಜ್ನ ಆ ಭಾಗಕ್ಕೆ ಮತ್ತು ಈ ಭಾಗಕ್ಕೆ ನೇರವಾಗಿ ಮಳೆ ನೀರು ಬರ್ತಾ ಇರೋದ್ರಿಂದ ಸುತ್ತಮುತ್ತಲಿನ ಮನೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ನಾವು ನೋಡ್ಬೋದು, ತುಳಸಿ ಕಟ್ಟೆ ಮನೆಯ ಹಾಲ್ನವರೆಗೂ ಕೂಡ ನೀರು ಬಂದು ಬಾವಿ ಮುಳುಗಡೆ ಆಗಿರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ಜನರು ಇದೇ ಥರ ನೀರಿನ ಮಟ್ಟ ಹೆಚ್ಚಾದರೆ ಈ ಭಾಗವನ್ನು ಬಿಟ್ಟು ಹೋಗಬೇಕಾಗ್ತದೆ. ಕೃಷಿ ಚಟುವಟಿಕೆಯ ಎಲ್ಲ ಪರಿಕರಗಳನ್ನು ಎತ್ತರದಲ್ಲಿ ಇಟ್ಟಿದ್ದಾರೆ. ನಾವು ನೋಡ್ಬೋದು, ಈಗ ಇದು ಕೃಷಿ ಮಾಡುವಂತಹ ಸಂದರ್ಭ, ನಾಟಿ ಮಾಡಿದ ಗದ್ದೆಗಳೆಲ್ಲ ಕೂಡ ಜಲಾವೃತ ಆಗಿದೆ. ಕೃಷಿಗೆ ಬಳಸುವಂತಹ ಟ್ರ್ಯಾಕ್ಟರ್, ಟಿಲ್ಲರ್ ಎಲ್ಲವನ್ನ ಕೂಡ ಇಲ್ಲೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ. ಅಂದರೆ ಇದನ್ನು ಶಿಫ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆ ಥರದ ಸಮಸ್ಯೆ ಉಂಟಾಗಿದೆ ಅನ್ನುವಂಥದ್ದು ನೋಡಿ ನಾವು ನೋಡ್ಬೋದು. ಕೇವಲ ಒಂದು ಎತ್ತರದ ಬ್ರಿಡ್ಜ್ನಲ್ಲಿ ಎಲ್ಲ ವಾಹನಗಳನ್ನು ಇಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಭಾಗದ ಜನರು ಕೂಡ ತಮ್ಮ ಫಸ್ಟ್ ಫ್ಲೋರ್ಗಳಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿನ ಜನ ಒತ್ತಾಯ ಮಾಡುವಂಥದ್ದು, ದೋಣಿಯಲ್ಲಿ ನಾವು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಹಶೀಲ್ದಾರರು ಬರ್ತಾರೆ ಹೋಗ್ತಾರೆ. ಇಲ್ಲಿನ ದನದ ಕೊಟ್ಟಿಗೆ ಆಗಿರ್ಬೋದು, ಮನೆಯ ಹಿಂಭಾಗದ ತೋಟ, ಬಾವಿ ಎಲ್ಲವೂ ಕೂಡ ಜಲಾವೃತ ಆಗಿದೆ. ಅಲ್ಲಿನ ದನಗಳನ್ನು ನಾವು ನೋಡ್ತಾ ಇದ್ದೇವೆ ಕೊಟ್ಟಿಗೆಯಲ್ಲಿ. ಕಳೆದ ಬಾರಿ ಕೂಡ ಒಂದು 50-60 ದನಗಳನ್ನು ಎತ್ತರ ಪ್ರದೇಶಕ್ಕೆ ಶಿಫ್ಟ್ ಮಾಡಿದ್ದಾರೆ. ಈ ಬಾರಿ ಕೂಡ ನೀರಿನ ಮಟ್ಟ ಹೆಚ್ಚಾದರೆ ದನಕರುಗಳನ್ನು ಶಿಫ್ಟ್ ಮಾಡಬೇಕಾಗ್ತದೆ. ಸರ್, ಹೇಗೆ ಈ ದನಕರುಗಳ ಪರಿಸ್ಥಿತಿ ಏನು? ನೀವಾದರೂ ದೋಣಿಯಲ್ಲಿ ಹೋಗ್ತೀರಿ.
ಇವಾಗ ಏನಂತ ಹೇಳಿದರೆ, ಇನ್ನೂ ಸ್ವಲ್ಪ ನೀರು ಏರಿದರೆ ದನ ಕಳುವು ತಗೊಂಡು ಹೋಗೋದು ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವು ಅದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟು ರೋಡೊಂದು ಎತ್ತರ ಮಾಡಿ ಕೊಟ್ಟಿದ್ರೆ ಪ್ರತಿ ವರ್ಷ ನಮಗೂ ಒಳ್ಳೆಯದಾಗ್ತದೆ. ಆದ್ದರಿಂದ ರೋಡ್ ಒಂದು ಫಸ್ಟ್ ಏರಿಸಿ ಕೊಡಬೇಕು. ಮತ್ತು ದನ ಕರುಗಳಿಗೆ ಒಂದು ದಡ್ಡಿ ಅಂತೇಳಿ ಹೇಳಿ, ಒಂದು ಕೊಟ್ಟಿಗೆ ಅಂತೇಳಿ ಹೇಳಿ ಮಾಡಿಕೊಡಬೇಕು. ಮೇಲ್ಗಡೆ ಗೌರ್ಮೆಂಟ್ ಜಾಗಿ ಇದೆ, ಅದರಲ್ಲಿ ಒಂದು ದನದ ಕೊಟ್ಟಿಗೆ ಒಂದು ವಯಸ್ಸಾದಲ್ಲಿ ಮಾಡಿ ಇಟ್ಟಿದ್ದರೆ ಮಳೆಗಾಲ ಬಂದ ತಕ್ಷಣ ನಾವು ಅಲ್ಲಿ ಕಟ್ಕೊಳ್ತೇವೆ. ಅದು ಒಂದು ಉಪಕಾರ ಮಾಡಿ ಅಂತೇಳಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದು.
ರಸ್ತೆಯನ್ನು ಎತ್ತರ ಮಾಡಿ ಕೊಡಿ ಅನ್ನುವಂಥ ಒಂದೇ ಒಂದು ಒತ್ತಾಯವನ್ನ ಈ ಭಾಗದಲ್ಲಿ ಜನರು ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.